ನಮಸ್ಕಾರ ರೀ ಎಲ್ಲರಿಗೂ, welcome back to Meghana's cooking channel. ಇವತ್ತು ಮೈದಾ ಹಿಟ್ಟು ಹಾಕದಂಗನ ಹಿಂಗೆ ಉಬ್ಬಿದ ಪೂರಿ ಹೆಂಗೆ ಮಾಡೋದು ಅಂತ ಈ ವಿಡಿಯೋದಾಗ ಶೇರ್ ಮಾಡಾತನಿ. ವಿಡಿಯೋನ ಎಲ್ಲ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡ್ರಿ. ಮುಂಚೆ ನಾನಿಲ್ಲಿ ಒಂದು ತಟ್ಟಿ ತೊಗೊಂಡನ್ರಿ, ಅದಕ್ಕೆ ಒಂದು ಬೌಲಷ್ಟು ಚಿರೋಟಿ ರವೆ ಹಾಕ್ಯಂಡು ಒಂದು ಸ್ವಲ್ಪ ಉಪ್ಪು ಹಾಕ್ಯಂಡು ಆಮೇಲೆ ಒನ್ ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕ್ಯನಾಕತ್ತನಿ. ಸಕ್ಕರೆ ಯಾಕೆ ಹಾಕ್ಬೇಕಂದ್ರೆ ಪೂರಿ ಒಳ್ಳೆ ಮಸ್ತ್ ಗೋಲ್ಡನ್ ಬ್ರೌನ್ ಕಲರ್ ಬರ್ತಾವೆ ನೋಡ್ರಿ. ಹಾಗಾಗಿ ಸಕ್ಕರೆ ಹಾಕ್ಯಂಡು ಮತ್ತು ಮ್ಯಾಗ ಒಂದು ಸ್ವಲ್ಪ ನೀರು ಹಾಕ್ಯಂಡು ಹಿಂಗೆ ರವಾನ ಮುಂಚೆ ಕಲಸ್ಬೇಕು ನೋಡ್ರಿ. ರವಾಕ ನೀರು ಜಾಸ್ತಿನ ಬೇಕು, ಹಾಗಾಗಿ ಸ್ವಲ್ಪ ಅಳುಕಾಗ ಕಲ್ಸ್ಕೊಂಡು ಇದನ್ನು ಒಂದು ಹತ್ತರಿಂದ ಹದಿನೈದು ನಿಮಿಷ ಹಂಗೆ ನೆನೆಯಾಕೆ ಬಿಡೋಣ, ಪೂರಿ ಮಸ್ತ್ ಬರ್ತಾವೆ. ಈಗ ಒಂದು ಹತ್ತರಿಂದ ಹದಿನೈದು ನಿಮಿಷ ನೆಂದತ್ರಿ ನೋಡ್ರಿ. ರವಾ ಸ್ವಲ್ಪ ಗಟ್ಟಿಯಾಗೈತಿ, ನೀರೆಲ್ಲ ಹೀರ್ಕೊಂಡು ನಂತರ ಇದಕ್ಕೆ ಚಪಾತಿ ಹಿಟ್ಟನ್ನು ಹಾಕ್ಯಂಡು ಕಲ್ಸ್ಕೊಬೇಕ್ರಿ. ನಾನು ಇಲ್ಲೊಂದು ಬೌಲ್ನ ಮೆಜರ್ಮೆಂಟ್ ಮಾಡ್ಕೊಂಡು ಆ ಬೌಲ್ನ್ಯಾಗ ಎರಡು ಬೌಲ್ನಷ್ಟು ಚಪಾತಿ ಹಿಟ್ಟು ಹಾಕಿ ಈಗ ಈ ರವಾ ಜೊತೆಗೆ ಕಲ್ಸಾಕತ್ತೇನೆ ರೀ. ಇದೇ ರವಾ ನೀರು ಸಾಕಾದ್ರೆ ನಿಮಗೆ ಸರಿ ಹೋಕತಿ, ಇಲ್ಲದ್ರೆ ಮ್ಯಾಗ ಮತ್ತೊಂದು ಸ್ವಲ್ಪ ನೀರು ಹಾಕ್ಯಂಡು ಸ್ವಲ್ಪ ಗಟ್ಟಿಗೆ ಕಲ್ಸ್ಕೊಂಬಿಡ್ರಿ. ಒಮ್ಮಿಗೆನ ಭಾಳ ನೀರು ಹಾಕ್ಯನಕ್ಕೆ ಹೋಗ್ಬ್ಯಾಡ್ರಿ, ಅಳಕಾದೀತು. ಹಾಗಾಗಿ ಸ್ವ ಸ್ವಲ್ಪ ಸ್ವಲ್ಪ ನೀರು ಹಾಕ್ಯಂಡು ಚಪಾತಿ ಹಿಟ್ಟಿನ ಅದಕ್ಕೆ ಗಟ್ಟಿಗೆ ಕಲ್ಸ್ಕೇರಿ. ಗಟ್ಟಿಗೆ ಕಲ್ಸ್ಕೊಂಡು ಒಂದು ಅರ್ಧ ಗಂಟೆ ನೆನೆ ಬಿಡ್ರಿ, ಹಂಗಾರ ಪೂರಿ ಮಸ್ತ್ ಬರ್ತಾವೆ ನೋಡ್ರಿ. ಹಿಟ್ಟು ಈ ಕನ್ಸಿಸ್ಟೆನ್ಸಿ ಒಳಗಿರ್ಬೇಕು. ಹಿಂಗೆ ಕಲ್ಸ್ಕೊಂಡು ಒಂದು ಅರ್ಧ ಗಂಟೆ ನೆನೆಲಿಕ್ಕೆ ಇಡೋಣ. ಇದಕ್ಕೆ ಮ್ಯಾಗ ಒಂದು ಸ್ವಲ್ಪ ಆಯಿಲ್ ಗ್ರೀಸ್ ಮಾಡಿದ್ರೆ ಚಂದಾಗ ನೈಸಾಗ ನೆನಿತೈತಿ ಹಿಟ್ಟು. ಹಿಂಗೆ ಗ್ರೀಸ್ ಮಾಡಿ ಒಂದು ಅರ್ಧ ಗಂಟೆ ಹಂಗೆ ಬಿಡ್ರಿ. ಹಂಗೆ ಯಾರೆಲ್ಲ ನಮ್ಮ ಚಾನಲ್ ಇನ್ನೂ ಮೊದಲೇ ಬಾರಿ ನೋಡಾತಿರಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿ ನೋಡ್ರಿ. ಸಬ್ಸ್ಕ್ರೈಬ್ ಮಾಡಿ ನೋಡಾಕತ್ತಾರ ಲೈಕ್ ಕೊಟ್ಟು ಒಂದು ಹಂಗೆ ಕಮೆಂಟ್ ಮಾಡಿರಿ. ಇನ್ನೂ ಹೊಸ ರೆಸಿಪಿ ಯಾವಾರ ಬೇಕಂದ್ರೆ ಕಮೆಂಟ್ ಮೂಲಕ ತಿಳಿಸ್ರಿ, ನಾವು ಹೊಸ ಹೊಸ ರೆಪಿ ರೆಸಿಪಿನ ಅಪ್ಲೋಡ್ ಮಾಡ್ಕೊಂತಾನೆ ಇರ್ತೇನೆ ರೀ. ಈಗ ಒಂದು ಅರ್ಧ ಗಂಟೆ ಹಿಂಗೆ ಚಂದಗ ನೆಂದತ್ ನೋಡ್ರಿ. ಇಲ್ಲಿ ಹಿಟ್ಟು ಕಲಸ್ತಾ ಗಟ್ಟಿತ್ತು, ಈಗ ಸ್ವಲ್ಪ ಮೆತ್ತಗಾಗೈತಿ. ಹಿಂಗೆ ನೆಂದ್ರೆ ಸಾಕು, ಪೂರಿ ಮಸ್ತ್ ಬರ್ತಾವೆ. ಸೇಮ್ ಹೋಟೆಲ್ನ್ಯಾಗ ನಾವು ಹೆಂಗೆ ಪೂರಿ ತಿಂದು ಬರ್ತೀವಲ್ಲ ಅದೇ ರೀತಿನೇ ಇರ್ತಾವೆ ಪೂರಿ, ಮಸ್ತ್ ಬಂದಿರ್ತಾವೆ. ಒಂದು ಸ್ಮಾಲ್ ಪೋರ್ಷನ್ನಷ್ಟು ಹಿಟ್ಟು ಹಿಂಗೆ ತಗೋರಿ, ತೀರಾ ತೆಳ್ಳಗೇನು ಉದ್ಕೆನಕ್ಕೆ ಹೋಗ್ಬ್ಯಾಡ್ರಿ, ದಪ್ಪಗೆ ಇರಲಿ. ಹಂಗೆ ಈಗ ಪಕ್ಕಕ್ಕೆ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ, ಎಣ್ಣೆ ಚಲೋ ಹೊತ್ನ್ಯಾಗ ಕಾದತಿ. ಹಿಂಗೆ ಕಾದ ಎಣ್ಣೆಯಾಗ ಉದ್ದಿದ್ದ ಪೂರಿನ ಹಿಂಗೆ ಹಾಕ್ರಿ ನೋಡ್ರಿ, ಇಷ್ಟು ಮಸ್ತ್ ಉಬ್ಬಿ ಬರ್ತಾವೆ. ಹಿಂಗೆ ಉಬ್ಬಿದ ಪೂರಿ ಮಾಡ್ಬೇಕಂದ್ರೆ ನೀವು ಈ ಪ್ರಾಸೆಸ್ನ ಅನುಸರಿಸ್ರಿ, ಮಸ್ತ್ ಬರ್ತಾವೆ ಪೂರಿ. ಕೊನೆ ತನಕ ವಿಡಿಯೋ ನೋಡಿದ್ಕೆ ಧನ್ಯವಾದಗಳು ರೀ.